ನಮಸ್ಕಾರ ರೀ ಮಲಕ್ರ, ನಾನು ಭೀಮಾಶಂಕರ್ ಅಂತೇಳಿ ಸುಮ್ಮನೆ ಅಚಾನಕ್ ಭೇಟಿಗೆ ಬಂದಿದ್ದೆ. ಬಟ್ ಒಂದು ಈ ವಿಡಿಯೋ ಮಾಡೋ ಕಬ್ಬಿಂದ ಉದ್ದೇಶ ಏನಂತಂದ್ರೆ, ಭಾಳಷ್ಟು ಜನ ಮೂರು ಫುಟ್ ಸಾಲ, ಐದು ಫುಟ್ ಸಾಲ, ಆರು ಫುಟ್ ಸಾಲ ಕಬ್ಬು ಮಾಡ್ತಾರ. ಒಂದನೇದು. ಎರಡನೇದು ಏನಪ್ಪಾ ಅಂತಂದ್ರೆ, ಕಬ್ಬು ಹಾಕಿ ಕಬ್ಬಿನಲ್ಲಿ ಮೆಕ್ಕೆಜೋಳ, ಕಡ್ಜೋಳ ಹಾಕ್ತಾರ.
ಹಾಂ
ಯಾಕೆ ಹಾಕ್ತಾರ ಅಂತಂದ್ರ ದನಗಳಿಗೆ ಮೇವು ಆಗಲಿ, ಮೇವಿನ ಸಂಬಂಧ.
ಹಾಂ ಹಾಕ್ತೇವೆ ರೀ. ಹಾಂ ರೀ.
ನೀವಾದ್ರೂ ಕೂಡ ಏನು ಮಾಡಿರಿ, ಕಬ್ಬು ಮಾಡಿರಿ.
ಹಾಂ ರೀ.
ಮಾಡಿ ಏನು ಮಾಡಿರಿ ನೀವು ಕಬ್ಬಿನಲ್ಲಿ ದನಗಳ ಸಂಬಂಧ ಅಥವಾ ಎತ್ತುಗಳ ಸಂಬಂಧ ಏನು ಮಾಡಿರಿ?
ಮೇವು ಹಾಕಿದೇವೆ ರೀ ನಾವು.
ಮೇವು ಹಾಕಿರಿ,
ಹಾಂ, ಕಡ್ಜೋಳ ಕಡ್
ಕಡ್ಚೋಳ ಹಾಕಿರೋ.
ಕಡಿಜೋಳ ಹಾಕಿರಿ.
ಹಾಂ ರೀ.
ಎಷ್ಟು ತಿಂಗಳೈತ್ರಿ ಇದು ಕಬ್ಬು ಮಾಡಿ?
ಇದು ಕಬ್ಬು ಮಾಡಿ ಒಂದು ಮೂರು ನಾಲ್ಕು ತಿಂಗ್ಳು ಆಯ್ತು ರೀ.
ಹಾಂ, ಇನ್ನೊಂದು ಏನಂದ್ರೆ ನಿಮ್ಮ ತಕ್ಕಂಗೆ ಕಬ್ಬಿಲ್ಲ.
ಹಾಂ, ಇಲ್ಲ ಇಲ್ಲ ರೀ.
ಯಾಕಿಲ್ಲ ಅಂದ್ರೆ ಒಂದೇದು ಕಬ್ಬಿನ ಹೊಲ ಕಬ್ಬು ಮಾಡಿರಿ, ಅದರಿಂದ ಮರಿ ಹೊಡೆಯಲಾಗ್ಯದ.
ಹಾಂ ರೀ. ಹಾಂ ರೀ.
ಕಬ್ಬಿನ ಹೊಲ ಕಬ್ಬು ಮಾಡಿರಿ. ಮಾಡಿ ಏನಂತಂದ್ರೆ ಈಗ ತಳದಾಗ ಹಿಡಿತೀನಿ ನಾನು ನೋಡ್ಬೇಕಿದು. ಇದು ಏನು ಮಾಡ್ಯಾರ ಅಂತಂದ್ರೆ ಒಂದೇ ದಿನ ಒಂದೇ ಬೀಜ ಹಚ್ಚಿರಲ್ಲ. ಏನ್ ನೋಡ್ಬೋದು ನೀವು ರೈತರ, ಇದು ಮರಿನೇ ಹೊಡೆದಿಲ್ಲ. ಈ ಹೊಲದಾಗ ಏನ್ ಹಾಕಿದ್ರ ಅಂತಂದ್ರ ಕಡಿಜೋಳ ಹಾಕಿದ್ರು ತಟ್ಟೆಗೆ ದನಗಳ ಸಂಬಂಧ ಕಂಡಾಪಟ್ಟಿ ಹಾಕಿದ್ರು.
ಸಿಕ್ಕಾಪಟ್ಟೆ ಐತ್ರಿ ಕಡ್ಜೋಳ ಅದು.
ಅಂದ್ರ ಒಂದೊಂದೇ ನಾಟಿಗೆವ ಇಷ್ಟೇ ಅದ. ಒಂದೇ ದಿನ ಅವತ್ತಿನ ಅದೇ ಬೆಳೆಗ ಇಲ್ಲೇ ಹೊಳಸ್ತೀನಿ ನಿಮ್ಮ ಮಗ್ಲಾಗ.
ಹಾಂ.
ಇಲ್ಲಿಂದ ಸ್ಟಾರ್ಟ್ ಆಕತಿ ಇಲ್ಲಿ ಕಬ್ಬ.
ಹಾಂ.
ಈ ಸಾಲ್ನಿಂದ ಏನ್ ಕಾಣ್ತದಲ್ಲ, ಈ ಸಾಲ್ನಾಗ ಮೆಕ್ಕೆಜೋಳ ಹಾಕಿಲ್ಲ ಇಟ್ ಮಟ.
ಹಾಂ.
ನೋಡ್ಬೋದು ನೀವು ರೈತರು, ಇದು ಮಗ್ಲಾಗ ಕಿರ್ದನು ಕಾಣ್ತೈತಿ, ದಟ್ಟನು ಇಲ್ಲ.
ಹ್ಞೂ.
ಇಲ್ಲಿ ನೋಡ್ರಿ, ಇದು ಈ ಸಾಲ್ ಏನದ, ಇಲ್ಲಿಂದ ಸಾಲ್ಗಳು ಏನದಲ್ಲ ಅದ ಹೊಲ್ದಾಗ ಇದಕ್ ಕಡಿಜೋಳ ಹಾಕಿಲ್ಲ. ಮರಿನೂ ಅದಾವಲ್ರಿ, ಮರಿನೂ ಅವ, ಎತ್ತರನೂ ಅದ.
ಸರಿ ಅದ ರೀ.
ಹಂಗ ನೀವ್ ಏನ್ ತಪ್ಪು ಮಾಡ್ತೀರಂದ್ರ ರೈತರ, ಆ ಜಾಸ್ತಿ ಏನದ ಕಬ್ಬಿನಲ್ಲ ಎತ್ತರ ಬೆಳೆ ಯಾವ ಹಾಕಬಾರ್ದು ಅಂತ ಹೇಳಿ ಈ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಇದು ಇದು ಇಷ್ಟ್ ಮಠ ಅವತ್ ಬರ್ನ ಬೀಜ ಆದಂಗ ಕಾಣ್ತಾವ ನಿಮ್ಗೆ.
ಹಾಂ.
ಹಾ ರೀ, ಈಟ್ ಹಾಕೋತ್ ಬರೋಣ ಜೋಳ ಖಾಲಿ ಆಗ್ಯಾವ, ನಾಳೆಗೆ ಹಾಕ್ಬೇಕಂತ ಬಿಟ್ರೆ ಇದು ದಟ್ಟ ಅದ, ಕಬ್ಬ್ ಎತ್ತರ ಅದ.
ಬೀಜ ಬೀಜ ಅದ ರೀ. ಹ್ಞೂ.
ಇದೇ ಕಬ್ಬ ಅಲ್ಲೇ ನೋಡ್ರಿ, ಅದು ಕಡ್ಜೋಳ ಹಾಕಿದ್ದು ಇಲ್ಲಿ ತೋರಿಸ್ತೇನೆ ನಿಮ್ಮ ಮಗಳ. ಇಟ್ಟು ಬೈಲ ಅದು
ಏ, ಇದು ಏನೂ ಇಲ್ಲ ರೀ, ಪೂರಾ ಫೇಲ್ ಆಗ್ಯದ ರೀ ಇದು. ಮೇವು ಹಾಕಿದ್ದು ಏನೂ.
ಮೇವು ಹಾಕಿದ್ದು ಪೂರಾ ಫೇಲ್ ಆಗ್ಯದ. ಅದಕ್ಕೆ ರೈತರು ಏನದಲ್ಲ, ನೀವು ಏನಾರೇ ಜೋಳ ಕಡ್ಜೋಳ ಹಾಕ್ತಿದ್ರ ಅಂತಂದ್ರೆ ಕಬ್ಬಿನಂತ ಬೆಳ್ಯಾಗ ಹಾಕ್ಬೇಡ್ರಿ ನೀವು.
ಹಾಂ.
ಕಳ್ಳಿ ಶೇಂಗಾ ಇಂಥ ಒಂದು ಬೆಳ್ಯಾಗ ಹಾಕಿದ್ರೆ ಅನುಕೂಲ ಆತಂತ ಹೇಳಿ ಅದ್ರ ಸಂಬಂಧ ಈ ಒಂದು ವಿಡಿಯೋ ಮಾಡಿದ್ದದ. ಇನ್ನೂ ನೋಡ್ರಿ, ಇದು ಒಳಗೆ ಕಡ್ಜೋಳ ಹಾಕಿದ್ದು ಈ ಥರ ಒಂದೇ ಹೊಲ್ದಾಗ ಒಂದೇ ದಿನ ಕಬ್ಬು ತುಳ್ದಾರ, ಒಂದೇ ಬೀಜ ಅವ್ರ ಹೊಲ್ದಾಗೆ. ಇಲ್ಲಿ ಬಂದು ಇಟ್ ಮಠ ಈ ಕಡೆ ಬಂದು ಇದ್ರಾಗ ಏನದ ಅಂದ್ರೆ ಇದ್ರಾಗ ಏನೂ ಹಾಕಿಲ್ಲ, ಇದು ಹಿಂಗದ ಕಬ್ಬ.
ಈ ಅದಕ್ಕೆ ಇದಕ್ಕೆ ಭಾಳ ಫರಕ್ ಆಗ್ಯದ ರೀ. ಮೇವು ಹಾಕಿದಕ್ಕ ಮೇವು ಹಾಕ್ಲಾರ್ದಕ್ಕ ಭಾಳ ಫರಕ್ ಅದ.
ಹಾ ಹಾ ಮೇವು ಹಾಕಿದ್ದ ಹಾಕ್ಲಾರ್ದ ಹಿಂಗೈತಿ ಇಲ್ಲಿ ಮಠ ಬಿಟ್ಟಾರ.
ಹ್ಞೂ.
ಬಟ್ ಅದೇ ಇಲ್ಲೇ ಸಾಲ ಹೊಳಸ್ ಈ ಸಾಲದಿಂದ ಇಲ್ಲೇ ಹಿಂಗದ ರೀ, ಮರಿನೇ ಹೊಡೆದಿಲ್ಲ, ಇಲ್ಲೇ ಎಕ್ದಮ್ ಅವ್ರ ಕಾಲಾಗಿತ್ತು ನೋಡ್ಬೋದು ನೀವು ಕಬ್ಬ. ಅಂದ್ರೆ ಒಂದ್ ಸುಮ್ ನಿಮಗೆ ಇದೊಂದು ಹೆಲ್ಪ್ ಆಗಲಿ, ಕಡ್ಜೋಳ ಮಾಡೋದಾದ್ರೆ ಕಡಿಮೆ ಮಾಡ್ರಿ ಅಂತ ಹೇಳಕ್ ಇದೊಂದು ವಿಡಿಯೋ ಮಾಡಿದ್ದದ. ನಮಸ್ಕಾರ ರೀ. ನಾನು.
ನಮಸ್ಕಾರ.